Hi friends, welcome back to my channel Snehaloka. Hope you all good. ನಾವು ಕೂಡ ಚೆನ್ನಾಗಿದ್ದೀವಿ. ಏನಪ್ಪ ಇವತ್ತಿನ ಸಮಾಚಾರ? ಇದೆ ಇದೆ ಸಮಾಚಾರ ಎಲ್ಲ ಇದೆ. ಅದಕ್ಕೆ ಮುಂಚೆ ನನ್ನ ಮಕ್ಕಳು ಟಬ್ಬಲ್ಲಿ ಕೂತ್ಕೊಂಡಿದ್ದಾರೆ, ಅದನ್ನು ಶೂಟ್ ಮಾಡಿಕೊಂಡೆ. ಭಾಳ ಖುಷಿ ಆಯಿತು. ಅವಳಂತೂ ಎಷ್ಟು ಎಂಜಾಯ್ ಮಾಡ್ತಿದ್ದಳು ನೋಡಿ. ನೋಡೋಕ್ಕೆ ಒಂದು ಚಂದ, ಮಕ್ಕಳಿಗೆ ಒಂಥರದಲ್ಲ ಒಂಥರದ್ದು ಹೊಸ ಹೊಸದು ಏನೇನಿರುತ್ತೆ ಎಲ್ಲದು ಬೇಕನ್ಸುತ್ತಲ್ವ. ಹಂಗಾಗಿ ನಾನು ಕೂಡ ಸುಮ್ಮನೆ ಇದ್ದೆ, ಟಬ್ ಹಿಡ್ಕೊಂಡು ಎಲ್ಲಿ ಬಿದ್ದೋದಾರಲ್ಲ ಅಂತ ಭಯ ಬೇರೆ ಅಲ್ವಾ. ಹಂಗಾಗಿ ಸ್ವಲ್ಪ ಹೊತ್ತು ಆಟಾಡ್ತಿದ್ದಾಗಿ ನಾನು ದೋಸೆ ಮಾಡಿದ್ದೆ. ದೋಸೆ ಹಂಚು ಕೂಡ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು. ನಾನು ಹೇಳಿದ್ದೆ ಅಲ್ವಾ ಲಾಸ್ಟ್ ಟೈಮು ಯಾವ ಥರ ಕ್ಲೀನ್ ಮಾಡೋದು ಅಂತೇಳ್ಬಿಟ್ಟು. ಹಂಚನ್ನ ಸ್ವಲ್ಪ ಕಾಯೋದಕ್ಕಿಟ್ಬಿಟ್ಟು ಅದಕ್ಕೆ ಉಪ್ಪು ಹಾಕಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಇದ್ದರೆ ನೆಕ್ಸ್ಟ್ ಟೈಮ್ ದೋಸೆ ಒಯ್ಯೋದಕ್ಕೂ ತುಂಬ ಚೆನ್ನಾಗಿ ಬರುತ್ತೆ, ಕಿತ್ತೋಗಲ್ಲ. ಸೊ ಅದರಿಂದ ಅವಾಗ ಅವಾಗ ಈ ಥರ ಕ್ಲೀನ್ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಹಾಗೆ ಇವತ್ತು ಸ್ವಲ್ಪ ಹೊರಗೆ ಹೋಗೋದಿತ್ತು. ಎಲ್ಲಿಗೆ ಅಂತಂದರೆ Silver jewelry ಶಾಪ್ಸ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅವರು ಹೊಸದಾಗಿ ಜ್ಯುವೆಲ್ರಿ ಶಾಪ್ ಓಪನ್ ಮಾಡ್ತಿರೋದ್ರಿಂದ ಇನಾಗ್ರೇಷನ್ ಸ್ವಲ್ಪ ಮುಂದೆ ಇದೆ. ಹಂಗಾಗಿ ಮನೆಯಲ್ಲಿ ಸ್ವಲ್ಪ ಜ್ಯುವೆಲ್ರೀಸ್ ಇದೆ ನೋಡಿ ಅಂತ ತೋರಿಸಿದ್ರು. ನಾನು ಯೂಶ್ವಲಿ ಆನ್ಲೈನಲ್ಲೆಲ್ಲ ನೋಡ್ತಾ ಇದ್ದೆ, ಬಟ್ ಇಷ್ಟೊಂದು ಡೈರೆಕ್ಟಾಗಿ ಕ್ಲಿಯರಾಗಿ ಇವತ್ತೇ ಫಸ್ಟ್ ನೋಡಿದ್ದು. ಭಾಳ ಚೆನ್ನಾಗಿದ್ವು. ಫ್ರೆಂಡ್ಸ್, ಏನು ಗೊತ್ತಾ, ಇವತ್ತು ಗೋಲ್ಡ್ ರೇಟ್ ಇರೋ ಅಂಥದ್ರಲ್ಲಿ ನಾವು ಗೋಲ್ಡ್ ಅಂತ ಬೈ ಮಾಡೋದಕ್ಕೆ ಮಿಡಲ್ ಕ್ಲಾಸ್ ಮಂದಿ ನಮ್ಮಂಥವ್ರಿಗೆ ಭಾಳ ಕಷ್ಟ ಅಲ್ವಾ. ಸೊ ಹಂಗಾಗಿ ಆ ಥರ ಕಾಣುವಂಥ ಒಡವೆನ ವೇರ್ ಮಾಡೋದಕ್ಕೆ ನಮಗಂತೂ ಬಹಳ ಭಾಳ ಇಷ್ಟ. ಹೇಗಿದೆ ನೋಡಿ, ವೇರ್ ಮಾಡಿ ತೋರಿಸ್ತಾ ಇದ್ದೀನಿ, ಚೆನ್ನಾಗಿದೆಯಾ? ಬರೀ ನೋಡೋದಲ್ಲ, ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು, ಸರಿನಾ? ಇದಂತೂ look like gold as it is, ಏನು ಚೇಂಜಸ್ ಇಲ್ಲ. ಆ್ಯಂಟಿಕ್ ಪೀಸ್ ಯಾವ ಥರ ಇರುತ್ತೆ ಅದೇ ಥರನೇ ಇದೆ. ಆ್ಯಂಡ್ ನನಗೂ ಕೂಡ ಬಹಳ ಬಹಳ ಇಷ್ಟ ಅದು. ಆ್ಯಂಡ್ ರೀಸನಬಲ್ ಪ್ರೈಸ್ ಇತ್ತು ಎಲ್ಲ. ನಾವು ಹೆಣ್ಮಕ್ಳು ಹಿಂಗೆ ಅಲ್ವಾ ಫ್ರೆಂಡ್ಸ್, ನಾವೆಲ್ಲಾದರೂ ಶಾಪ್ಗೆ ಹೋದ್ರೆ ಅದೇಂಗೆ ಕಾಣಿಸ್ಬೋದು, ಇದೇಂಗೆ ಕಾಣಿಸ್ಬೋದು, ಅದು ಚೆನ್ನಾಗಿದೆಯಾ, ಇದು ಚೆನ್ನಾಗಿದೆಯಾ, ಈ ಥರದ್ರಲ್ಲೇ ಬ್ಯುಸಿಯಾಗಿ ಹೋಗ್ತೀವಿ. ಯಾಕಂದರೆ ಎಲ್ಲದೂ ಇಷ್ಟ, ಬಟ್ ಏನು ಮಾಡೋದು, ತೊಗೊಳೋದು ಯಾವುದಾದ್ರೂ ಒಂದಾಗಿರುತ್ತೆ. ಬಟ್ ನೋಡೋದಕ್ಕೆ ಏನು ಕಾಸು ಕೊಡಬೇಕಾ ಅಂತಾರಲ್ಲ, ಹಂಗಾಗಿ ಎಲ್ಲದನ್ನು ನೋಡಬೇಕು ಅನ್ನೋ ಆಸೆ ಜಾಸ್ತಿ. ಅವರು ಪಾಪ ತುಂಬ ಪೇಷನ್ಸಿಂದ ತೋರಿಸಿದ್ರು.
ಒಂದು ನಕ್ಲೀಸ್ ಇಟ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು. ಅದ್ರ ಜೊತೆ ನನಗೆ ಇದು ಕೂಡ ಭಾಳ ಇಷ್ಟ ಆಯಿತು. ನಾವು ಯಾವುದಾದ್ರೂ ಒಂದು ಮ್ಯಾಚಿಂಗ್ ಅಂತ ಒಂದು ಗೌನು ಇಲ್ಲಾಂದ್ರೆ ಒಂದು ರೆಡ್ ಕಲರ್ ಸ್ಯಾರಿ ಹಾಕ್ಕೊಂಡ್ಬಿಟ್ಟು ಈ ಥರದ್ದೊಂದು ಚೋಕರ್ ಹಾಕೋಬಿಟ್ರಂತೂ ಜಸ್ಟ್ ವಾವ್ ಥರ ಕಾಣಿಸುತ್ತಲ್ವ. ನನಗೂ ಭಾಳ ಇಷ್ಟ ಆಯಿತು. ಅದಕ್ಕಿಂತ ಜಾಸ್ತಿ ನಾನೊಂದು ಸೆಲೆಕ್ಟ್ ಮಾಡಿದ್ನಲ್ಲ ಫಸ್ಟು, ಅದು ಸಖತ್ ಇಷ್ಟ ಆಗಿದ್ದಂದರೆ. ಅದು ಗ್ರಾಮ್ ಕೂಡ 22 ಗ್ರಾಮ್ಸ್ ಇದೆ ಫ್ರೆಂಡ್ಸ್. ಆಲ್ಮೋಸ್ಟ್ ಅದು ನನಗೆ ಸಿಕ್ಕಿದ್ದು 4200 ರುಪೀಸ್ಗೆ. ನನಗೆ 4200 ರುಪೀಸ್ ಕೊಡೋದು ಹೆಚ್ಚಲ್ಲ, ಬಟ್ ನನಗೆ ಭಾಳ ಭಾಳ ಇಷ್ಟ ಆಯಿತು. ಸೇಮ್ ಲುಕ್ ಲೈಕ್ ಗೋಲ್ಡೇ ಅಲ್ವಾ, ಸೊ ಎಲ್ಲ ಫಂಕ್ಷನ್ಸ್ಗೂ ಕೂಡ ವೇರ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನೇ ನಾನಂತೂ ಸೆಲೆಕ್ಟ್ ಮಾಡಿದೆ. ಅಕ್ಕಂಗೆ ಇದಂತೂ ಭಾಳ ಇಷ್ಟ ಆಯಿತು, ಹಾಕ್ಕೊಂಡಿದ್ದಾರಲ್ಲ, ಇದು ಒಂಥರ ಚೋಕರ್ ಗ್ರೀನ್ ಕಲರು. ನೋಡಿ, ನಾನು ಕೂಡ ವೇರ್ ಮಾಡಿದ್ದೀನಿ. ಇದಕ್ಕೆಲ್ಲ ಸ್ವಲ್ಪ ಮ್ಯಾಚಿಂಗ್ ಇದ್ರೆ ಬಹಳ ಭಾಳ ಚೆನ್ನಾಗಿರುತ್ತೆ. ಬಟ್ ಇನ್ವೆಸ್ಟ್ ಮಾಡೋದು ದೊಡ್ಡ ಅಮೌಂಟ್ ಅಲ್ವಾ, Silver ಅಲ್ವಾ, ಹಂಗಾಗಿ ಯಾವ್ದಾದ್ರು ಒಂದಿರ್ಲಿ ಅಂತ ತಗೊಂಡಿದ್ದಾಯ್ತು.
ಇನ್ನು ಫ್ರೆಂಡ್ಸ್, ಸಿಲ್ವರಲ್ಲಂತೂ ಸ್ವಲ್ಪ ಯುನೀಕ್
ಅಂತದಿತ್ತು ನೋಡಿ. ಇಲ್ಲಿ ಶಂಕು ಮೇಲೆ ಆರತಿ ದೀಪ ಇದೆ. ಇದಂತೂ ಸಿಕ್ಕಾಪಟ್ಟೆ ಹೈಲಿ ಡಿಮ್ಯಾಂಡ್ ಅಂತೆ. ಎಷ್ಟು ಚೆನ್ನಾಗಿದೆ ಅಂದ್ರೆ ಅದು ಶಂಕುನ ಲಕ್ಷ್ಮೀ ಸಂಕೇತ ಅಂತ ಹೇಳ್ತಾರಲ್ವಾ. ಸೊ ಈ ತರದ ದೀಪ ನಾನು ನಿಜ ನಾನಂತೂ ನೋಡಿರ್ಲಿಲ್ಲ, ಇದು ಫಸ್ಟ್ ಟೈಮ್ ನೋಡಿದ್ದು. ಬಹಳ ಬಹಳ ಚೆನ್ನಾಗಿತ್ತು ಆರತಿ ದೀಪ. ಫೈನಲಿ ಫ್ರೆಂಡ್ಸ್, ನಾನು ಎಲ್ಲಿಂದ ಎಲ್ಲಿ ತನಕ ಹೋದ್ರು ನನಗೆ ಇಷ್ಟ ಆಗಿದ್ದ ನೆಕ್ಲೆಸ್ ಇದೊಂದೇ. ಅಂದರೆ ನನಗೆ ಭಾಳ ಭಾಳ ಇಷ್ಟ ಆಗಿ ಬೈ ಮಾಡಿದ್ದು. ಇದು ನೋಡಿ, ಅರಶಿನ ಕುಂಕುಮ ಮತ್ತೆ ಅಕ್ಷತೆ ಇಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ, ಕ್ಯೂಟ್ ಕ್ಯೂಟಾಗಿ. ನನಗೂ Silver ಐಟಮ್ಸ್ ಕೂಡ ನೋಡಿದಾಗ ಅದು ತಗೋಬೇಕು ಇದು ತಗೋಬೇಕು ಅಂತ ಏನೇನೋ ಅನ್ಸುತ್ತೆ. ಬಟ್ ಬಜೆಟ್ ನಮ್ದೊಂದು ಐಡಿಯಾ ತಲೆನಲ್ಲಿರುತ್ತಲ್ವ, ಇಷ್ಟರಲ್ಲಿ ಏನಾದರೂ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಥರ ಪ್ಲ್ಯಾನ್ ಮಾಡಿಕೊಂಡು ನಾನು ಅದೊಂದು ನೆಕ್ಲೆಸ್ ತಗೊಂಡೆ, ಎಲ್ಲ ಮದುವೆ ಫಂಕ್ಷನ್ಸ್ಗೆ ವೇರ್ ಮಾಡ್ಬೋದು ಅಂತ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಸ್ವಲ್ಪ Silver ಐಟಮ್ಸ್ ತಗೋಬೇಕು ಅನ್ನೋ ಆಸೆ ಇದೆ, ನೋಡಬೇಕು ಆಸೆ ಎಷ್ಟೊತ್ತಿಗೆ ಈಡೇರುತ್ತೆ, ಎಷ್ಟು ದಿನಕ್ಕೆ ಈಡೇರುತ್ತೆ ಅಂದ್ಬಿಟ್ಟು. ಅದಾದಮೇಲೆ ಇವರು ಕೆಲವೊಂದು ಜುಮ್ಕ ಕೂಡ ತೋರಿಸಿದ್ರು. ಈ ಜುಮ್ಕಗಳು ಮಿನಿಮಮ್ 22-23 ಗ್ರಾಮ್ ಇದೆ. ಸೊ ನನಗೆ ಸ್ವಲ್ಪ ವೆಯ್ಟ್ ಅನ್ನಿಸ್ತು. ಕಿವಿಗೆ ಸ್ವಲ್ಪ ಲೈಟ್ ವೆಯ್ಟ್ ಇದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಎಲ್ಲರ ಕಿವಿನೂ ಒಂದೇ ಥರನೇ ಇರಲ್ಲ, ಸ್ವಲ್ಪ ಗಾಯನೇ ಆಗೋಗ್ಬಿಡುತ್ತೆ. ಬಹಳ ಭಾಳ ಚೆನ್ನಾಗಿತ್ತು ಇದು ಕೂಡ. ನಾನು ಅವ್ರಿಗೆ ಹೇಳಿದ್ದೀನಿ ಸ್ವಲ್ಪ ಲೈಟ್ ವೆಯ್ಟಲ್ಲಿ ಮಾಡಿಸ್ಕೊಡಿ ಅಂತ. Let's see ಅದನ್ನೇ ಯಾವಾಗ ತಗೊಳ್ತೀನಿ ಅಂತ ಗೊತ್ತಿಲ್ಲ, ಬಟ್ ಆ ಥರ ಹೇಳಂತೂ ಬಂದಿದ್ದೀನಿ. ನೋಡಬೇಕು, ಅದೊಂದು ಸೆಟ್ ತಗೊಂಡ್ರಂತೂ ಚೆನ್ನಾಗಿರುತ್ತೆ ಅಲ್ವಾ. ಇನ್ನು ಅವರು ಕೂಡ ಹಾಕೊಂಡು ತೋರಿಸಿದ್ರು, ನೋಡಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ನಂದೇ ನೆಕ್ಲೆಸ್ ಚೆನ್ನಾಗಿದೆಯಾ? ಇಷ್ಟೆಲ್ಲ ನಾವು ಅವ್ರ ಮನೆಯಲ್ಲಿ ಕೂತ್ಕೊಂಡು ನೋಡಿ ಸ್ವಲ್ಪ ನಮಗೆ ಇಷ್ಟವಾಗಿದ್ದಂತೂ ತೊಗೊಂಡು ಬಂದ್ವಿ. ಎಸ್ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಯಾರೆಲ್ಲ ನೋಡಿದ್ರು thank you ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.